ಹಲೋ, ನಮಸ್ಕಾರ, welcome back to my YouTube channel. ಶನಿವಾರ ಎಪಿಸೋಡ್ ಅಪ್ಡೇಟ್. ಸ್ಟಾರ್ಟಿಂಗ್ನಲ್ಲಿ ಸುದೀಪ್ ಸರ್ trivikram ಆ್ಯಂಡ್ ಗೌತಮಿಗೆ ಕ್ಲಾಸ್ ತಗೊಂಡಿದ್ದಾರೆ ಶೋಭಾ ವಿಷಯಕ್ಕೆ. ಮತ್ತು trivikram ಅವರಿಗೆ ನಾವು ಅಂದ್ಕೊಂಡಿರೋ ಹಾಗೆ ಸ್ವಲ್ಪ ಕ್ಲಾಸ್ ಆಗಿಲ್ಲ, ಹೂವಿಗೂ ಮೀರಿದ ಕ್ಲಾಸ್ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅದನ್ನು ಈಗ ಟೆಲಿಕಾಸ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ಸೇವ್ ಆಗುತ್ತಿರುವ ಎರಡು ಸ್ಪರ್ಧಿಗಳು Rajit first save, second save Gauthami Jadhav ಅವರಾಗಿದ್ದಾರೆ. ಈ ವಾರ ಯಾವುದೇ ಎಲಿಮಿನೇಷನ್ ಕೂಡ ಇರುವುದಿಲ್ಲ. ಮತ್ತು mokshitha ಅವ್ರಿಗೆ ಬುದ್ಧಿವಾದ ಹೇಳಿದ್ದಾರೆ, ಸ್ವಲ್ಪ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ಟಾಸ್ಕ್ನಲ್ಲಿ ತೆಗೆದುಕೊಂಡ ಡಿಸಿಷನ್ ಬಗ್ಗೆ, ಜನರ ವೋಟ್ ಬಗ್ಗೆ ಬೆಲೆ ಕೊಡಲಿಲ್ಲ, ಅದರ ಬಗ್ಗೆ ಮಾತನಾಡಿದ್ದಾರೆ mokshitha ಅವರಿಗೆ. ಇವತ್ತಿನ ಎಪಿಸೋಡ್ನಲ್ಲಿ ನೋಡ್ಬೋದು. ಶನಿವಾರದ ಎಪಿಸೋಡ್ನಲ್ಲಿ ಫುಲ್ ರೋಸ್ಟ್ ಮಾಡಿದ್ದಾರೆ ಸ್ಪರ್ಧಿಗಳಂತಲೇ ಹೇಳ್ಬೋದು kicchasuddep ಸರ್. ಇವತ್ತಿನ ಎಪಿಸೋಡ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡದೆ ಎಲ್ಲರೂ ನೋಡಿ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಇದ್ದಿದ್ದರೆ ಯಾರು ಹೋಗ್ಬೋದಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಅಪ್ಡೇಟಿಗಾಗಿ ಸಬ್ಸ್ಕ್ರೈಬ್ ಮಾಡಿ.